Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಡಕ. ಇಬ್ರು ಸೋಕಾಲ್ಡ್ ವಿಶ್ವಗುರುಗಳು, ಅದರಲ್ಲೊಬ್ರು ಎರಡು ದೇಶಗಳ ನಡುವಿನ ಸಂಘರ್ಷದಲ್ಲಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಂಡ್ರು. ಆ ಮನುಷ್ಯ ಎಲ್ರಿಗೂ ಮೊದಲು ಸೀಸ್ ಫೈರ್ ಬಗ್ಗೆ ಟ್ವೀಟ್ ಮಾಡಿ, ನಾನು ಎರಡು ದೇಶವನ್ನ ಒಪ್ಪಿಸಿ ಕದನ ವಿರಾಮ ಮಾಡಿದ್ದೀನಿ ಅಂದ್ರು. ನಾನೇ ನಿಜವಾದ ವಿಶ್ವಗುರು ಎಂಬಂತೆ ಪೋಸ್ಟ್ ಕೊಟ್ಟರು. ಅಷ್ಟಾಗುವಾಗ ಮತ್ತೊಬ್ಬರು ಸೋಕಾಲ್ಡ್ ವಿಶ್ವಗುರುವಿನ ಹೊಟ್ಟೆಗೆ ಬೆಂಕಿ ಬೀಳದೇ ಇರುತ್ತ? ಅವರು ಕ್ಯಾಮರಾ ಮುಂದೆ ನಿಂತು ಡೈಲಾಗ್ ಮೇಲೆ ಡೈಲಾಗ್ ಹೊಡೆದರು. ಅದಕ್ಕೂ ಮುಂಚೆ ಅವರು 3 ವಾರಗಳ ಕಾಲ ಮೌನವಾಗಿದ್ದರು. ಸರ್ವಪಕ್ಷಗಳ ಸಭೆಗೆ 2 ಸಲವು ಚಕ್ಕರ್ ಹಾಕಿದ್ರು. ವಿಶೇಷ ಅಧಿವೇಶನ ಕರೆಯೋಕ್ಕೂ ಹಿಂದೇಟು ಹಾಕಿದ್ರು. ಪತ್ರಕರ್ತರ ಮುಂದೆ ಬರೋಕ್ಕೂ ಮನಸ್ಸು ಮಾಡಲಿಲ್ಲ. ಯಾಕಂದ್ರೆ ಅಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗತ್ತೆ, ಹೊಣೆಗಾರಿಕೆ ಹೊರಬೇಕಾಗತ್ತೆ, ಅದರಿಂದ ತಪ್ಪಿಸ್ಕೊಳ್ಬೇಕಲ್ಲ. ಹಾಗಾಗಿ ಸರ್ವಪಕ್ಷ ಸಭೆಗೂ ಕಾಲಿಟ್ಟಿರಲಿಲ್ಲ, ವಿಶೇಷ ಅಧಿವೇಶನ ಕೂಡ ಕರೆದಿರಲಿಲ್ಲ, ಪತ್ರಕರ್ತರನ್ನ ಎದುರಿಸಲಿಲ್ಲ. ಕೊನೆಗೆ ಆ ಮನುಷ್ಯ ಜೋತು ಬಿದ್ದಿದ್ದು ಮತ್ತದೇ 8 ಗಂಟೆಯ ಭಾಷಣಕ್ಕೆ. ಇದು ಒಂದು ಭಾಗ. ಇಷ್ಟನ್ನ ನಾನು ಯಾರ ಬಗ್ಗೆ ಹೇಳಿದ್ದು ಅಂತ ನಿಮಗೆ ಗೊತ್ತಾಗಿರ್ಬೋದು. ಇನ್ನು ನಾವು ಭಾರತ ಮತ್ತು ಪಾಕ್ ಸಂಘರ್ಷದ ಬಗ್ಗೆ ಮಾತಾಡೋಣ. ಅದಕ್ಕೆ ಸಂಬಂಧಿಸಿ ನಿನ್ನೆ ರಾತ್ರಿ 8 ಗಂಟೆಗೆ ಪ್ರಧಾನಿ ಮೋದಿಯವರು ದೇಶವನ್ನುದ್ದೇಶಿಸಿ ಮಾತನಾಡಿದ್ರಲ್ಲ, ಅದರ ಬಗ್ಗೆಯೂ ಮಾತನಾಡಕ್ಕೆ ಇದೆ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ರಾತ್ರಿ 8 ಗಂಟೆಯ ಸಮಯಕ್ಕೂ ನಮ್ಮ ಪ್ರಧಾನಿ ಮೋದಿಯವರಿಗೊಂದು ಬಿಡಿಸಲಾಗದ ನಂಟಿದೆ. ನೋಟು ಅಮಾನ್ಯೀಕರಣ ಘೋಷಣೆ ಮಾಡಿದ್ದು ರಾತ್ರಿ 8 ಗಂಟೆಗೆ, ಕೊರೋನಾ ಲಾಕ್ಡೌನ್ ಘೋಷಣೆ ಮಾಡಿದ್ದು ರಾತ್ರಿ 8 ಗಂಟೆಗೆ, ಈಗ ಆಪರೇಷನ್ ಸಿಂಧೂರ ಬಗ್ಗೆ ಮಾತನಾಡಿದ್ದು ಕೂಡ ರಾತ್ರಿ 8 ಗಂಟೆಗೆ. ಮೋದಿ ಅವರು ಎಷ್ಟು ಫೇಮಸ್ಸು, ಅವರ ರಾತ್ರಿ 8 ಗಂಟೆಯ ಭಾಷಣವೂ ಕೂಡ ಅಷ್ಟೇ ಫೇಮಸ್ಸು. ಆದರೆ ಅದರ ರಿಸಲ್ಟ್ ಏನು ಅನ್ನುವುದು ನಮ್ಮ ಪ್ರಶ್ನೆ. ರಾತ್ರಿ 8 ಗಂಟೆಗೆ ನೋಟ್ ಬ್ಯಾನ್ ಮಾಡಿದ್ದು ತೋಪಾಯಿತು. ರಾತ್ರಿ 8 ಗಂಟೆಯ ಕೊರೋನಾ ಲಾಕ್ಡೌನ್ ಕೂಡ ಫೇಲ್ ಆಯಿತು. ಈಗ ಮತ್ತೆ 8 ಗಂಟೆಗೆ ಬಂದು ಭಾಷಣ ಮಾಡಿದ್ದಾರೆ ಅಂದರೆ ಅದು ಇನ್ನೇನಾಗುತ್ತೋ ಅನ್ನೋ ಭಯ. ನಿನ್ನೆ ರಾತ್ರಿ 8 ಗಂಟೆಯ ಭಾಷಣದಲ್ಲಿ ಪ್ರಧಾನಿ ಮೋದಿ ತುಂಬಾ ಡಯಲಾಗ್ ಹೊಡೆದಿದ್ದಾರೆ, ಅದು ನಿರೀಕ್ಷಿತವೂ ಕೂಡ. ಆದರೆ ಫಲಿತಾಂಶ ಏನು ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲದೆ ಮೋದಿಯವರ ಈ ಹಿಂದಿನ 8 ಗಂಟೆಯ ಭಾಷಣದ ಅಂಶಗಳೆಲ್ಲವೂ ಫೇಲ್ಯೂರ್ ಆಗಿರೋದ್ರಿಂದ ನಿನ್ನೆಯ ಭಾಷಣದ ಬಗ್ಗೆ ಭಾರತೀಯರು ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಳ್ಳುವುದು ಹೇಗೆ? ಅದನ್ನು ಮೋದಿಯವರೇ ಹೇಳಬೇಕು. ಈ ಹಿಂದೆ ಉರಿ ಮತ್ತು ಪಠಾನ್ಕೋಟ್ನ ಸೇನಾ ನೆಲೆಗಳ ಮೇಲೆ ದಾಳಿ ನಡೆದಾಗ, ಪುಲ್ವಾಮಾದಲ್ಲಿ ಸೈನಿಕರ ಮೇಲೆ ದಾಳಿ ನಡೆದಾಗಲೂ ಹೀಗೆ ನುಗ್ಗಿ ಹೊಡಿತೇವೆ, ಉಗ್ರರನ್ನ ನಾಶ ಮಾಡ್ತೇವೆ ಅಂತ ಶಪಥ ಮಾಡಿದ್ರಲ್ಲ, ಆ ಶಪಥ ಏನಾಯಿತು?
ಆ ಬಳಿಕನೂ ಉಗ್ರರು ದಾಳಿ ಮಾಡ್ತಾನೆ ಇದ್ದಾರೆ. ಇವರು ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಾನೆ ಇದ್ದಾರೆ. ಹಾಗಿದ್ರೆ ಪ್ರಯೋಜನ ಏನು? ಡೈಲಾಗ್ ಹೊಡೆದ್ರೆ ಭಯೋತ್ಪಾದನೆಯನ್ನ ಮಟ್ಟ ಹಾಕಲು ಆಗತ್ತಾ? ಹಾಗಾಗಿ ನಿನ್ನೆಯ ಮೋದಿಯವರ 8 ಗಂಟೆಯ ಭಾಷಣ ಕೂಡ ಡೈಲಾಗ್ಗೆ ಸೀಮಿತವಾಗುತ್ತಾ ಅನ್ನೋ ಸಂಶಯ ಇದ್ದೇ ಇದೆ. ಅಣ್ವಸ್ತ್ರ ಧಮಕಿಗೆ ಬಗ್ಗಲ್ಲ ಅಂತ ಮೋದಿಯವರು ನಿನ್ನೆ ಗುಡುಗಿದ್ದಾರೆ. ಸಂಧಾನ ಮತ್ತು ಹಿಂಸಾಚಾರ ಒಟ್ಟಿಗೆ ಸಾಗಲ್ಲ ಎಂದಿದ್ದಾರೆ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಎಂದಿದ್ದಾರೆ. ನುಗ್ಗಿ ಹೊಡಿತೇವೆ, ಮಣ್ಣು ಮುಕ್ಕಿಸ್ತೇವೆ ಅಂತನೂ ಅಬ್ಬರಿಸಿದ್ದಾರೆ. ಅವೆಲ್ಲವೂ ನಿಜವೇ. ಖಂಡಿತವಾಗಿಯೂ ಪಾಕಿಸ್ತಾನದ ಅಣ್ವಸ್ತ್ರದ ಪ್ರಯೋಗದ ಧಮಕಿಗೆ ಭಾರತ ಬಗ್ಲೇಬಾರದು ಮತ್ತು ಬಗ್ಗುವುದೂ ಇಲ್ಲ. ಸಂಧಾನ ಮತ್ತು ಹಿಂಸಾಚಾರ ಒಟ್ಟಿಗೆ ಸಾಗಲು ಸಾಧ್ಯವೇ ಇಲ್ಲ. ರಕ್ತ ಮತ್ತು ನದಿ ನೀರು ಒಟ್ಟಿಗೆ ಹರಿಯಲೇಬಾರದು. ಹಾಗೆ ಭಾರತಕ್ಕೆ ನುಗ್ಗಿ ಅಮಾಯಕರನ್ನ ಕೊಲ್ಲುವ ಉಗ್ರರನ್ನ ಹೊಡೀಲೇಬೇಕು, ಮಣ್ಣು ಮುಕ್ಕಿಸಲೇಬೇಕು. ಆದರೆ ಇವೆಲ್ಲವೂ ಡಯಲಾಗಿಗೆ ಸೀಮಿತ ಆಗಬಾರ್ದು. ಅದು ಕಾರ್ಯರೂಪಕ್ಕೆ ಬರಬೇಕಲ್ಲ. ಅದು ಕಾರ್ಯರೂಪಕ್ಕೆ ಬರುವಾಗಲೇ ಭಾರತ ಕದನ ವಿರಾಮಕ್ಕೆ ಯಾಕೆ ಒಪ್ಪಬೇಕಿತ್ತು ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಪಾಕಿಸ್ತಾನದ ಮನವಿಯನ್ನ ಪುರಸ್ಕರಿಸಿ ಕದನ ವಿರಾಮಕ್ಕೆ ಭಾರತ ಒಪ್ಪಬೇಕಿತ್ತು? ಅಮೆರಿಕ ಇದರಲ್ಲಿ ಯಾಕೆ ತಲೆ ಹಾಕಲು ಅವಕಾಶ ಕೊಡಬೇಕಾಗಿತ್ತು? ಆಪರೇಷನ್ ಸಿಂಧೂರವನ್ನ ಹೆಣ್ಣು ಮಕ್ಕಳಿಗೆ ಅರ್ಪಿಸಿರುವ ಮೋದಿಯವರೇ, ಬೈಸರನ್ ಕಣಿವೆಯಲ್ಲಿ ಸಿಂಧೂರವನ್ನ ಅಳಿಸಿ ಹಾಕಿದ ಆ ಭಯೋತ್ಪಾದಕರನ್ನ ಯಾವಾಗ ಶಿಕ್ಷಿಸ್ತೀರಿ ಅಂತ ಹೇಳಿ ಮೋದಿಯವರು ಹೇಳಿದ್ದಾರೆ ಬಗ್ಗಲ್ಲ ಅಂತ. ಆದ್ರೆ ಮೋದಿಯವರು ಕದನ ವಿರಾಮಕ್ಕೆ ಒಪ್ಪಿಗೆ ಕೊಟ್ಟಿದ್ದು ಅವರದೇ ಪಕ್ಷದವರಲ್ಲಿ ಅಸಮಾಧಾನ ಸೃಷ್ಟಿಸಿದೆ. ಮೋದಿಯವರು ಯಾಕೆ ಬಗ್ಗಿದ್ರು ಅಂತ ಅವರದೇ ಪಕ್ಷದವರು, ಅವರದೇ ಸಿದ್ಧಾಂತದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಟ್ರಂಪ್ ಯಾಕೆ ತಲೆ ಹಾಕಬೇಕಿತ್ತು ಅಂತಾನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಬಗ್ಗೆ ಸ್ಪಷ್ಟನೆಯನ್ನು ಕೇಳ್ತಾ ಇದ್ದಾರೆ. ಆದರೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ. ಅದರ ಬದಲು ಮತ್ತದೇ ಡೈಲಾಗ್ ಮೇಲೆ ಡೈಲಾಗ್ ಹೊಡೆಯೋ ಕೆಲಸ ಮಾಡ್ತಾ ಇದ್ದಾರೆ. ಅರೆ, ಡೈಲಾಗ್ ಹೊಡೆದಿದ್ದು ಸಾಕ್ರಿ. ಡೈಲಾಗ್ ಹೊಡೆಯೋದನ್ನ ಬಿಟ್ಟು ಮೊದಲು ಉಗ್ರರನ್ನ ಹೊಡೀರಿ, ಪಾಕಿಸ್ತಾನವನ್ನ ಹೊಡೀರಿ ಅಂತ ಭಾರತೀಯರು ಹೇಳಬೇಕಾದ ಪರಿಸ್ಥಿತಿ ಬಂದಿದೆ. ಅವನೊಬ್ಬ ಪುಂಗಿದಾಸ ಹೇಳಿದ್ನಲ್ಲ, ಮೋದಿಯವರು ಉಗ್ರರನ್ನ ಸರ್ವನಾಶ ಮಾಡ್ತಾರೆ, ಪಾಕಿಸ್ತಾನವನ್ನ 4 ತುಂಡು ಮಾಡ್ತಾರೆ, POK ಮತ್ತೆ ನಮ್ಮ ಕೈಗೆ ಬರುತ್ತೆ, ಬಲೂಚ್ ಸ್ವತಂತ್ರ ಆಗುತ್ತೆ, ಮುಂದಿನ 25 ಗಂಟೆಯಾಗುವಾಗ ಪಾಕಿಸ್ತಾನವೇ ಇರುವುದಿಲ್ಲ ಅಂತ. ಹಾಗೆ ಇನ್ನೇನೇನೋ ಪುಂಗಿದ್ದ. ಭಕ್ತರೆಲ್ಲ ಅದನ್ನ ನಂಬಿದ್ರು. ಆದ್ರೆ ತನ್ನ ಭಕ್ತರಿಗೆ ನಿರಾಸೆ ಮಾಡಿರುವ ಮೋದಿ ಸರ್ಕಾರ 2 ದಿನಕ್ಕೆ ಪಾಕಿಸ್ತಾನದ ಕದನ ವಿರಾಮಕ್ಕೆ ಒಪ್ಪಿಬಿಟ್ರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ಪಾಕಿಸ್ತಾನ ಸರಿಯಾದ ಪಾಠ ಕಲಿತಿದೆ ಎಂದು ಎದೆಯುಬ್ಬಿಸುವುದು ನಮ್ಮ ಮೂರ್ಖತನ ಆಗತ್ತೆ. ಯಾಕಂದ್ರೆ ಪಾಕಿಸ್ತಾನ ಪಾಠ ಕಲಿಯೋದಿದ್ರೆ ಈ ಹಿಂದೆಯೇ ಪಾಠ ಕಲಿತಿತ್ತು. 1947ರಲ್ಲಿ ಕಲಿಬೇಕಿತ್ತು, 65ರಲ್ಲಿ ಕಲಿಬೇಕಿತ್ತು, 71ರಲ್ಲಿ ಕಲಿಬೇಕಾಗಿತ್ತು, 99ರಲ್ಲೂ ಕಲಿಬೇಕಾಗಿತ್ತು. ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ನಡೆದಾಗಲೇ ಕಲಿಬೇಕಾಗಿತ್ತು. ಆದರೆ ಅವರು ಪಾಠ ಕಲಿಯೋ ಥರ ಕಾಣ್ತಾ ಇಲ್ಲ. ನಾವು ಮಾತ್ರ ಅವರಿಗೆ ಪಾಠ ಕಲಿಸಿದ್ದೇವೆ ಅಂತ ಬೀಗ್ತಿದ್ದೇವೆ ಅಷ್ಟೇ. ಅದು ನಿಜವೇ ಆಗಿದ್ರೆ ಇನ್ನೊಂದು 25 ವರ್ಷಗಳ ಕಾಲ ಕಾಶ್ಮೀರದಲ್ಲಿ ಯಾವುದೇ ಭಯೋತ್ಪಾದನೆ ಕೃತ್ಯ ನಡೀಬಾರದು. ಹಾಗಿದ್ರೆ ಮಾತ್ರ ಪಾಕಿಸ್ತಾನ ಪಾಠ ಕಲಿತಿದೆ ಅಂತ ಹೇಳ್ಬೋದು.
ಅದು ಬಿಟ್ಟು ಮೋದಿಯವರು 8 ಗಂಟೆಯ ಭಾಷಣದಲ್ಲಿ ಹೇಳಿದ್ರು ಅಂತ ಅದನ್ನು ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ. ಮೋದಿಯವರು ಈ ಹಿಂದೆ 8 ಗಂಟೆಯ ಭಾಷಣ ಮಾಡಿ ಡಿಮಾನಿಟೈಸೇಷನ್ ಮಾಡಿ ಕಪ್ಪು ಹಣ ಹೊರಗೆ ಬರುತ್ತೆ, ಭಯೋತ್ಪಾದನೆ ಅಂತ್ಯ ಆಗುತ್ತೆ ಅಂತ ಹೇಳಿದರು. ಆದರೆ ಆಗಿದ್ದು ಮಾತ್ರ ಉಲ್ಟಾ. ಕಪ್ಪು ಹಣವೂ ಬರಲಿಲ್ಲ, ಭಯೋತ್ಪಾದನೆಯೂ ಅಂತ್ಯ ಆಗಿಲ್ಲ. ಇನ್ನು ಕೊರೋನಾ ಸಮಯದಲ್ಲಿ ಅವರು 8 ಗಂಟೆಯ ಭಾಷಣದಲ್ಲಿ ಏನು ತೀರ್ಮಾನ ತಗೊಂಡ್ರು ಅದು ಕೂಡ ಫೇಲ್ ಆಯಿತು. ಲಾಕ್ಡೌನ್ನಿಂದಲೂ ಏನು ಪ್ರಯೋಜನ ಆಗಿಲ್ಲ, ತಟ್ಟೆ ಲೋಟ ಬಡಿದಿದ್ದರಿಂದಲೂ ಏನು ಉಪಯೋಗ ಆಗಿಲ್ಲ. ಹಾಗಾಗಿ ನಿನ್ನೆಯ 8 ಗಂಟೆಯ ಭಾಷಣದಿಂದ ಏನಾದರೂ ಉಪಯೋಗ ಆಗಬಹುದು ಎಂಬ ನಿರೀಕ್ಷೆ ಯಾರಲ್ಲೂ ಇಲ್ಲ. ಅವರ ರಾಜಕೀಯ ವಿರೋಧಿಗಳಲ್ಲಿ ಮಾತ್ರ ಅಲ್ಲ, ಅವರ ಪರವಾಗಿರುವವರಲ್ಲಿಯೂ ಆ ನಿರೀಕ್ಷೆ ಇಲ್ಲ. ಹಾಗಾಗಿ ನಮಗೆ ಇನ್ಮುಂದೆ ಅವರ ಅಬ್ಬರದ ಡೈಲಾಗ್ನಿಂದ ಕೂಡಿದ 8 ಗಂಟೆಯ ಭಾಷಣ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ನ್ಯಾಯ ಮತ್ತು ಪರಿಹಾರ. ಮೊದಲು ಅದನ್ನು ಕೊಡಿಸುವ ಕೆಲಸವನ್ನ ಮಾಡಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.